Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ಮನೆಯಲ್ಲಿ ನಾವು ಅಲಂಕಾರಕ್ಕಾಗಿ ಅನೇಕ ವಸ್ತುಗಳನ್ನು ಇಟ್ಟಿರ್ತೇವೆ. ಹೀಗೆ ಇಡುವ ವಸ್ತುಗಳು ಕೆಲವೊಂದು ಸಂದರ್ಭದಲ್ಲಿ ಮನೆಗೆ ಅದೃಷ್ಟವನ್ನು ಕೂಡ ತರುತ್ತೆ. ಇನ್ನು ವಾಸ್ತು ಪ್ರಕಾರ ನಾವು ಕೆಲವೊಂದು ವಸ್ತುಗಳನ್ನು ಮನೆಯಲ್ಲಿ ಇಡುವುದನ್ನ ತುಂಬಾ ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಹಾಗೆ ನಾವು ಸೌಂದರ್ಯಕ್ಕಾಗಿ ಮತ್ತು ಅದೃಷ್ಟಕ್ಕಾಗಿ ಇಡುವಂತಹ ಕೆಲವೊಂದು ವಸ್ತುಗಳ ಬಗ್ಗೆ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಇನ್ನು ಮನೆಯಲ್ಲಿರುವ ಅನೇಕ ವಸ್ತುಗಳು ಆಳವಾದ ಬೇರೂರಿರುವ ಸಾಂಸ್ಕೃತಿಕ ಮತ್ತು ಮೂಢನಂಬಿಕೆಯ ಮಹತ್ವವನ್ನ ಹೊಂದಿರುತ್ತೆ. ಮನೆಯಲ್ಲಿ ಧನಾತ್ಮಕ ಶಕ್ತಿ ಮತ್ತು ಸಮೃದ್ಧಿಯನ್ನ ಆಕರ್ಷಿಸುತ್ತೆ ಅಂತ ಕೂಡ ನಂಬಲಾಗುತ್ತೆ. ಇನ್ನು ಭಾರತದಲ್ಲಿ ಅನೇಕ ಜನರು ತಮ್ಮ ಮನೆಗೆ ಅದೃಷ್ಟವನ್ನ ತರುವಂತಹ ಮತ್ತು ಧನ ಕಂಪನವನ್ನ ತರುವಂತಹ ವಸ್ತುಗಳನ್ನ ಮನೆಯಲ್ಲಿ ಇರಿಸುತ್ತಾರೆ. ಹಾಗಾದ್ರೆ ಆ ವಸ್ತುಗಳು ಯಾವುದು ಎಂಬುದನ್ನ ತಿಳಿಯೋಣ. ಮೊದಲನೆಯದಾಗಿ 7 ಕುದುರೆಗಳ ವರ್ಣಚಿತ್ರಗಳು. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಕೂಡ 7 ಕುದುರೆಯ ವರ್ಣಚಿತ್ರಗಳನ್ನ ನೀವು ನೋಡಬಹುದು. ಇದು ನಿಮ್ಮ ಮನೆಗೆ ವಾಸ್ತು ಪ್ರಕಾರ ಅತ್ಯಂತ ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ಮನೆಗೆ ಅದೃಷ್ಟ, ಸಂಪತ್ತು ಮತ್ತು ಶಾಂತಿಯನ್ನ ತರುತ್ತೆ ಅಂತ ಕೂಡ ನಂಬಲಾಗುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ನೀವು ಅದೃಷ್ಟವನ್ನ ಪಡಿಬಹುದು ಅಂತ ಕೂಡ ಈ ಚಿತ್ರವು ಸೂಚಿಸುತ್ತೆ. ಇನ್ನು ಇದು ಅಭಿವೃದ್ಧಿಯ ಪಥವನ್ನ ಕೂಡ ಸೂಚಿಸುತ್ತೆ. ಎರಡನೆಯದಾಗಿ ಸ್ವಸ್ತಿಕಗಳು. ಸ್ವಸ್ತಿಕಗಳು ಮನೆಯ ಒಳಗೆ ಉತ್ತಮ ಕಂಪನವನ್ನ ಮತ್ತು ಅದೃಷ್ಟವನ್ನ ತರುತ್ತೆ ಅಂತ ನಂಬಲಾಗುತ್ತೆ. ಇನ್ನು ಹಿಂದೂ ಧರ್ಮದಲ್ಲಿ ಮತ್ತು ಬೌದ್ಧ ಧರ್ಮದಲ್ಲಿ ಸೇರಿದಂತೆ ಪ್ರಪಂಚದ ವಿವಿಧ ಭಾಗಗಳಲ್ಲಿ ಸ್ವಸ್ತಿಕಗಳು ಆಳವಾದ ಸಾಂಸ್ಕೃತಿಕ ಪ್ರಾಮುಖ್ಯತೆಯನ್ನ ಹೊಂದಿದೆ. ಅದೇ ರೀತಿಯಲ್ಲಿ ಈ ಸಂಪ್ರದಾಯಗಳ ಪ್ರಕಾರ ಸ್ವಸ್ತಿಕಗಳು ಹೆಚ್ಚಾಗಿ ಸಮೃದ್ಧಿ, ಅದೃಷ್ಟ ಮತ್ತು ಯೋಗಕ್ಷೇಮದಂತಹ ಸಕಾರಾತ್ಮಕ ಗುಣಲಕ್ಷಣಗಳೊಂದಿಗೆ ಸಂಬಂಧಪಟ್ಟಿರುತ್ತೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಸ್ವಸ್ತಿಕಗಳು ಅದೃಷ್ಟವನ್ನ ತರುತ್ತೆ ಅಂತ ನಂಬಲಾಗುತ್ತೆ. ಇನ್ನು ಇದು ಸಕಾರಾತ್ಮಕ ಕಂಪನಗಳನ್ನ ತರಲು ಕೂಡ ಜನರು ತಮ್ಮ ಮನೆಯ ಬಾಗಿಲಲ್ಲಿ ಕುಂಕುಮ ಪುಡಿಯೊಂದಿಗೆ ಸ್ವಸ್ತಿಕವನ್ನ ಇಡುವುದನ್ನ ನೀವು ಕಾಣಬಹುದು. ಮೂರನೆಯದಾಗಿ ಆಮೆಯ ಚಿಹ್ನೆ. ಆಮೆಯ ಚಿಹ್ನೆಯನ್ನ ಮನೆಯಲ್ಲಿ ಅದೃಷ್ಟ ಮತ್ತು ರಕ್ಷಣೆಗೆ ಸಂಬಂಧಪಟ್ಟಿರುತ್ತೆ. ಅಂದ್ರೆ ಇದು ಚೇತರಿಸಿಕೊಳ್ಳುವ ಜೀವಿ ಮತ್ತು ತಮ್ಮ ನಿಧಾನ ಮತ್ತು ಸ್ಥಿರವಾದ ಗತಿಯೊಂದಿಗೆ ತಾಳ್ಮೆ ಹಾಗೂ ದೀರ್ಘಾಯುಷ್ಯ ಮತ್ತು ಬುದ್ಧಿವಂತಿಕೆಯ ಸಂಕೇತ ಅಂತ ಈ ಪ್ರಾಣಿಯನ್ನ ಹೇಳಲಾಗುತ್ತೆ. ಹಾಗಾಗಿ ಆಮೆಯ ಚಿಹ್ನೆ ಅಥವಾ ಮೂರ್ತಿಯನ್ನ ನೀವು ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ನೀವು ಜೀವನದಲ್ಲಿ ಧನಾತ್ಮಕ ಶಕ್ತಿ ಮತ್ತು ಅದೃಷ್ಟವನ್ನ ಪಡೆಯುತ್ತೀರಾ ಅಂತ ಅರ್ಥ. ನಾಲ್ಕನೆಯದಾಗಿ ತಾಜಾ ಹೂಗಳು. ಇನ್ನು ಮನೆಯಲ್ಲಿ ತಾಜಾ ಹೂಗಳು ಸಕಾರಾತ್ಮಕ ವಾತಾವರಣವನ್ನ ಸೃಷ್ಟಿಸುತ್ತೆ. ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಹೂವಿನ ತೋಟವನ್ನ ನಾವು ಕಾಣಬಹುದು. ಇನ್ನು ಇವುಗಳು ಸಕಾರಾತ್ಮಕ ವಾತಾವರಣವನ್ನ ರಚಿಸಿ ಮನೆಗೆ ಅದೃಷ್ಟವನ್ನ ತರುತ್ತೆ ಅಂತ ಕೂಡ ನಂಬಲಾಗುತ್ತೆ. ಇನ್ನು ಇವು ರೋಚಕ ಬಣ್ಣಗಳು ಮತ್ತು ನೈಸರ್ಗಿಕ ಸೌಂದರ್ಯದ ಜೊತೆಗೆ ಮನೆಯಲ್ಲಿ ಉತ್ಸಾಹವನ್ನ ಕೂಡ ಹೆಚ್ಚಿಸುತ್ತೆ ಹಾಗೂ ವಾತಾವರಣವನ್ನ ತುಂಬಾನೇ ಸಕಾರಾತ್ಮಕವಾಗಿ ಇರಿಸುತ್ತೆ ಅಂತ ನಂಬಲಾಗುತ್ತೆ.
ಇನ್ನು ನಿಮ್ಮ ಮನೆಯಲ್ಲಿ ನೀವು ಮನಿ ಪ್ಲಾಂಟ್ ಅನ್ನ ಇಟ್ಟರೆ ಅದು ನಿಮಗೆ ಅದೃಷ್ಟವನ್ನ ತರುತ್ತೆ ಅಂತ ಕೂಡ ನಂಬಲಾಗುತ್ತೆ. ಇನ್ನು ತಾಜಾ ಹೂಗಳ ಉಪಸ್ಥಿತಿಯು ನಿಮ್ಮ ಜೀವನದಲ್ಲಿ ಸಂತೋಷವನ್ನ ತರುತ್ತೆ ಅಂತ ಕೂಡ ನಂಬಲಾಗುತ್ತೆ. ಐದನೆಯದಾಗಿ ಬಿದಿರು. ಬಿದಿರನ್ನ ಧನಾತ್ಮಕ ಶಕ್ತಿ ಮತ್ತು ಅದೃಷ್ಟದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ಪ್ರಪಂಚದಾದ್ಯಂತ ಅನೇಕ ಸಂಸ್ಕೃತಿಗಳಲ್ಲಿ ಬಿದಿರನ್ನ ಅದೃಷ್ಟದ ಸಂಕೇತ ಅಂತ ಹೇಳಲಾಗುತ್ತೆ. ಇನ್ನು ಬಿದಿರು ಅನ್ನುವಂಥದ್ದು ಸ್ಥಿತಿಸ್ಥಾಪಕತ್ವ, ನಮ್ಯತೆ ಮತ್ತು ತ್ವರಿತ ಬೆಳವಣಿಗೆಯೊಂದಿಗೆ ಸಂಬಂಧಪಟ್ಟಿರುತ್ತೆ. ಹಾಗಾಗಿ ಅವುಗಳು ಸಕಾರಾತ್ಮಕ ಗುಣಗಳನ್ನ ಹೊಂದಿದೆ ಅಂತಾನೆ ಹೇಳ್ಬೋದು. ಇನ್ನು ಮನೆಗಳಲ್ಲಿ ಅಲಂಕಾರಿಕ ಅಂಶವಾಗಿ ಕೂಡ ಇದನ್ನ ಬಳಸಲಾಗುತ್ತೆ. ಹಾಗಾಗಿ ಬಿದಿರು ಮನೆಯಲ್ಲಿ ಇದ್ರೆ ಅದು ಧನಾತ್ಮಕ ಶಕ್ತಿ ಮತ್ತು ಅದೃಷ್ಟವನ್ನ ಹೆಚ್ಚಿಸುತ್ತೆ ಅಂತ ಹೇಳ್ಬಹುದು. ಆರನೆಯದಾಗಿ ಹಂಸ. ಹಂಸವು ನಕಾರಾತ್ಮಕ ಶಕ್ತಿಯನ್ನ ದೂರ ಇಡುತ್ತೆ ಅಂತ ನಂಬಲಾಗುತ್ತೆ ಮತ್ತು ಮನೆಗೆ ಅದು ಸಕಾರಾತ್ಮಕತೆಯನ್ನ ಆಹ್ವಾನಿಸುತ್ತೆ ಅಂತ ಕೂಡ ನಂಬಲಾಗುತ್ತೆ. ಹಾಗೂ ಇದು ಕೂಡ ಅದೃಷ್ಟದ ಸಂಕೇತ ಆಗಿರುತ್ತೆ. ಏಳನೆಯದಾಗಿ ಧೂಪದ್ರವ್ಯ. ಇನ್ನು ಪರಿಮಳಯುಕ್ತ ಧೂಪದ್ರವ್ಯದ ಹೊಗೆ ಅದೃಷ್ಟ ಮತ್ತು ಧನಾತ್ಮಕತೆಯನ್ನ ಮನೆಗೆ ತರುತ್ತೆ ಅಂತ ಕೂಡ ನಂಬಲಾಗುತ್ತೆ. ಎಂಟನೆಯದಾಗಿ ಕಮಲದ ಚಿಹ್ನೆ. ಕಮಲದ ಚಿಹ್ನೆಯನ್ನ ಜ್ಞಾನೋದಯ ಮತ್ತು ಶುದ್ಧತೆಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಕಮಲದ ಚಿಹ್ನೆಯು ಅದೃಷ್ಟಕ್ಕೆ ಸಂಬಂಧಪಟ್ಟಿರುತ್ತೆ. ಇನ್ನು ಕಮಲ ಹೂವು ಅಂದವಾದ ಸೌಂದರ್ಯ ಮತ್ತು ಮೇಲ್ಮೈ ಮೇಲೆ ಅರಳುವ ಮೊದಲು ನೀರಿನಲ್ಲಿ ಅಭಿವೃದ್ಧಿ ಹೊಂದುವ ಸಾಮರ್ಥ್ಯವನ್ನ ಹೊಂದಿದೆ. ಹಾಗಾಗಿ ಇದು ಸ್ಥಿತಿಸ್ಥಾಪಕತ್ವ ಮತ್ತು ರೂಪಾಂತರದ ಪ್ರಬಲ ಲಾಂಛನವಾಗಿದೆ. ಹಾಗಾಗಿ ಕಮಲವು ಅಭಿವೃದ್ಧಿಯ ಸಂಕೇತ ಅಂತ ಕೂಡ ಹೇಳ್ಬೋದು. ಇನ್ನು ವಿವಿಧ ಸಂಸ್ಕೃತಿಗಳಲ್ಲಿ ಕಮಲವು ಶುದ್ಧತೆ, ಜ್ಞಾನೋದಯ ಮತ್ತು ಉಜ್ವಲ ಭವಿಷ್ಯದ ಭರವಸೆಯನ್ನ ಪ್ರತಿನಿಧಿಸುತ್ತೆ.
Audio Jungle.